ಯಾ ದೇವಿ ಸರ್ವಭೂತೇಷು ಮಾ ಕುಷ್ಮಾಂಡರೂಪೇಣ ಸಂಸ್ಥಿತಾತ್. ನಮಸ್ತಸ್ಯೈ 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 ನಮೋ ನಮಃ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಎಲ್ರಿಗೂ ನವರಾತ್ರಿಯ ನಾಲ್ಕನೇ ದಿನದ ಹಾರ್ದಿಕ ಶುಭಾಶಯಗಳು. ದೇವಿ ಕುಷ್ಮಾಂಡ ದೇವಿ ಎಲ್ರಿಗೂ ಆಶೀರ್ವಾದ ಕೊಡಲಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ನವರಾತ್ರಿಯ ನಾಲ್ಕನೇ ದಿನದ ಕುಷ್ಮಾಂಡ ಮಾತೆಯ ಬಗ್ಗೆ ತಿಳಿದುಕೊಂಡು ಬರೋಣ. ಶರನವರಾತ್ರಿಯ ನಾಲ್ಕನೇ ದಿನದಂದು ದೇವಿಯನ್ನು ಕುಷ್ಮಾಂಡ ಎಂದು ಪೂಜಿಸಲಾಗುತ್ತದೆ. ಕುಷ್ಮಾಂಡ ದೇವಿಯು ತನ್ನ ಸಣ್ಣ ನಗು ಅಂದರೆ ಮಂದ ಮಂದ ನಗುವಿನಿಂದ ಸೃಷ್ಟಿಯನ್ನು ಸೃಷ್ಟಿಸಿದಳು ಎಂದು ಹೇಳಲಾಗುತ್ತದೆ. ಸೃಷ್ಟಿಯೆಲ್ಲ ಕತ್ತಲೆಯಿಂದ ತುಂಬಿಕೊಂಡಿತ್ತು. ಅಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಯಾವುದೂ ಇರಲಿಲ್ಲ, ಬೆಳಕೇ ಇರಲಿಲ್ಲ. ಎಲ್ಲ ಕಡೆ ಕತ್ತಲೆ ಆವರಿಸಿತು. ಆ ಸಮಯದಲ್ಲಿ ಆದಿಶಕ್ತಿ ಮಹಾದೇವಿ ಕುಷ್ಮಾಂಡ ತಾನು ಮೃದುವಾಗಿ ಅಷ್ಟಸಿದ್ಧಿ ನವನಿಧಿಗಳ ಸಹಿತ ಮಂದಹಸ್ಮಿತ ಮಾಡಿದರು. ಅವಳ ನಗು ಮಾತ್ರದಿಂದಲೇ ಸೃಷ್ಟಿ ಆರಂಭವಾಯಿತು. ಆ ನಗು ಬಲದಿಂದಲೇ ಸೂರ್ಯನ ಮರ್ಮಮಂಡಲ ಉಂಟಾಯಿತು. ಸೂರ್ಯನ ಜ್ವಾಲೆಯಿಂದ ಸಂಪೂರ್ಣ ಜಗತ್ತು ಬೆಳಕಿನಿಂದ ತುಂಬಿತು. ಅದರ ಪರಿಣಾಮವಾಗಿ ಪ್ರಪಂಚದ ಸೃಷ್ಟಿ ನಡೆಯಿತು. ಆದ್ದರಿಂದ ಮಾತೆಯ ಹೆಸರು ಕುಷ್ಮಾಂಡ ಅಂತ ಬಂತು. ಕು ಎಂದರೆ ಸಣ್ಣ, ಉಷ್ಮ ಎಂದರೆ ಉಷ್ಣ ಶಕ್ತಿ, ಅಂಡ ಎಂದರೆ ಬ್ರಹ್ಮಾಂಡ. ಅರ್ಥಾತ್ ಸಣ್ಣ ಉಷ್ಣದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು ಎಂದರ್ಥ. ಕುಷ್ಮಾಂಡ ದೇವಿಗೆ ಎಂಟು ತೋಳುಗಳಿವೆ. ಅದರಿಂದ ಅಷ್ಟಭುಜ ಎಂದು ಹೆಸರು. ಅವಳ ಏಳು ಕೈಗಳಲ್ಲಿ ಅವಳು ಕಮಂಡಲು, ಬಿಲ್ಲು, ಬಾಣ, ಕಮಲದ ಹೂ, ಅಮೃತ ತುಂಬಿದ ಕಳಶ ಅಥವಾ ಮಡಿಕೆ, ಚಕ್ರ ಮತ್ತು ಗದೆಯನ್ನು ಹಿಡಿದಿದ್ದಾಳೆ. ಅವಳ ಎಂಟನೇ ಕೈಯಲ್ಲಿ ಅವಳು ಎಲ್ಲ ಸಿದ್ಧಿಗಳು ಮತ್ತು ಸಂಪತ್ತನ್ನು ನೀಡುವ ಜಪಮಾಲೆಯನ್ನು ಹಿಡಿದಿದ್ದಾಳೆ. ಈ ದೇವಿಯ ವಾಹನ ಸಿಂಹ ಮತ್ತು ಅವಳು ಕುಂಬಳಕಾಯಿಯ ಬಲಿಯನ್ನು ಪ್ರೀತಿಸುತ್ತಾಳೆ. ಸಂಸ್ಕೃತಿಯಲ್ಲಿ ಕುಂಬಳಕಾಯಿಯನ್ನು ಕುಷ್ಮಾಂಡ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈ ದೇವಿಯನ್ನು ಕುಷ್ಮಾಂಡ ಎಂದು ಕರೆಯಲಾಗುತ್ತದೆ. ಈ ದೇವಿಯು ಸೌರಮಂಡಲದೊಳಗೆ ಜಗತ್ತಿನಲ್ಲಿ ವಾಸಿಸುತ್ತಾಳೆ. ಸೌರಲೋಕದಲ್ಲಿ ವಾಸಿಸುವ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಅವಳು ಮಾತ್ರ ಹೊಂದಿದ್ದಾಳೆ. ಅದಕ್ಕಾಗಿಯೇ ಅವಳ ದೇಹದ ಕಾಂತಿ ಮತ್ತು ತೇಜಸ್ಸು ಸೂರ್ಯನಂತೆ ಪ್ರಕಾಶಮಾನವಾಗಿದೆ. ಅವಳ ತೇಜಸ್ಸಿನಿಂದ ಎಲ್ಲ ಹತ್ತು ದಿಕ್ಕುಗಳು ಪ್ರಕಾಶಿಸಲ್ಪಟ್ಟಿವೆ.
ಅವಳ ತೇಜಸ್ಸು ವಿಶ್ವದಲ್ಲಿರುವ ಎಲ್ಲ ವಸ್ತುಗಳು ಮತ್ತು ಜೀವಿಗಳನ್ನು ವ್ಯಾಪಿಸಿದೆ. ಕುಷ್ಮಾಂಡ ದೇವಿಯನ್ನು ದೃಢ ಮತ್ತು ಶುದ್ಧ ಮನಸ್ಸಿನಿಂದ ಪೂಜಿಸಬೇಕು. ಈ ದೇವಿಯನ್ನು ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸಬೇಕು. ಇದು ಭಕ್ತರ ರೋಗಗಳು ಮತ್ತು ದುಃಖಗಳನ್ನು ನಾಶಪಡಿಸುತ್ತದೆ ಮತ್ತು ದೀರ್ಘ ಆಯುಷ್ಯು, ಖ್ಯಾತಿ, ಶಕ್ತಿ ಮತ್ತು ಆರೋಗ್ಯವನ್ನು ನೀಡುತ್ತದೆ. ಈ ದೇವಿಯು ಕನಿಷ್ಠ ಸೇವೆ ಮತ್ತು ಭಕ್ತಿಯಿಂದ ಕೂಡ ಸಂತೋಷ ಪಡುತ್ತಾಳೆ ಮತ್ತು ಆಶೀರ್ವಾದಗಳನ್ನು ನೀಡುತ್ತಾಳೆ. ನಿಜವಾದ ಹೃದಯದಿಂದ ಪೂಜಿಸುವವರು ಸುಲಭವಾಗಿ ಪರಮೋಚ್ಚ ಸ್ಥಾನವನ್ನು ಪಡೆಯುತ್ತಾರೆ. ಇವಾಗ ಬನ್ನಿ ಕುಷ್ಮಾಂಡ ಮಾತೆಯ ಪೂಜೆ ವಿಧಾನ ನೋಡೋಣ. ಶುದ್ಧೀಕರಣ. ಬೆಳಗ್ಗೆ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆ ತೊಡಬೇಕು. ಮನೆಯಲ್ಲಿ ಪೂಜಾ ಸ್ಥಳವನ್ನು ಸ್ವಚ್ಛ ಮಾಡಿ ನಾವು ಈಗಾಗಲೇ ಏನು ಘಟಸ್ಥಾಪನೆ ಮಾಡಿರ್ತೀವಲ್ಲ, ಅಲ್ಲಿಯೇ ದೇವಿ ಕುಷ್ಮಾಂಡ ದೇವಿಯ ರೂಪವನ್ನು ನೆನೆಸಿಕೊಳ್ಳಬೇಕು, ಇಲ್ಲ ಆಹ್ವಾನ ಮಾಡಬೇಕು. ಮಾಡಿಬಿಟ್ಟು ಹೂ, ಹಾರ, ಹಣ್ಣಿನಿಂದ ಅಲಂಕರಿಸಿ ಕುಂಕುಮ ಅರಿಶಿಣ ನೀಡಿ ಆರಾಧನೆ ಮಾಡಬೇಕು. ನೈವೇದ್ಯ. ಕುಷ್ಮಾಂಡ ಮಾತೆಗೆ ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಅವರಿಗೆ ವಿಶೇಷವಾಗಿ ಕುಂಬಳಕಾಯಿ ನೈವೇದ್ಯವಾಗಿ ಇಡುತ್ತಾರೆ. ಜೊತೆಗೆ ಹಣ್ಣು, ಬೆಲ್ಲ, ಅಕ್ಕಿ, ತಿನಿಸು, ಹಾಲು ಪದಾರ್ಥಗಳ ನೈವೇದ್ಯ ಮಾಡಬಹುದು. ಇಲ್ಲಾಂದರೆ ನಮಗೆ ಏನು ಇಷ್ಟ ಇರುತ್ತೆ ಅದು ಪ್ರೀತಿಯಿಂದ ಮಾಡಿ ಇಡಬಹುದು. ದೀಪ ಮತ್ತು ಧೂಪ. ತೈಲ ದೀಪ ಅಥವಾ ತುಪ್ಪದ ದೀಪ ಹಚ್ಚಬೇಕು. ಧೂಪ, ಅಗರಬತ್ತಿ ಹಚ್ಚಿ ಶುದ್ಧ ವಾತಾವರಣ ಮಾಡಬೇಕು. ಮಂತ್ರ ಜಪ ಮಾಡಬೇಕು. ಸ್ತೋತ್ರ ಪಠಣ ಮಾಡಬೇಕು. ಕುಷ್ಮಾಂಡ ಸ್ತೋತ್ರ ಅಥವಾ ದುರ್ಗಾ ಸಪ್ತಶತಿ ಪಠಿಸಬಹುದು. ಆರತಿ. ದೀಪ ಹೂವಿನಿಂದ ಮಾತೆಗೆ ಆರತಿ ಮಾಡಬೇಕು. ಜಯ ಅಂಬೆ ಗೌರಿ ಅಥವಾ ಕನ್ನಡದ ಆರತಿ ಹಾಡಬಹುದು. ಪ್ರಾರ್ಥನೆ. ಕೊನೆಗೆ ಮಾತೆಯ ಮುಂದೆ ಕುಳಿತು ನಿಮ್ಮ ಮನದಾಸೆ, ಶಾಂತಿ, ಆರೋಗ್ಯ, ಬೆಳಕು ಕೋರಿ ಪ್ರಾರ್ಥಿಸಬೇಕು. ಫಲ. ಈ ಪೂಜೆಯಿಂದ ಮನಸ್ಸಿನ ಕತ್ತಲೆ ದೂರವಾಗಿ ಆರೋಗ್ಯ, ಸಂತೋಷ, ಬೆಳಕು ಮತ್ತು ಶಕ್ತಿ ದೊರೆಯುತ್ತದೆ. ಇವಾಗ ಬನ್ನಿ ಕುಷ್ಮಾಂಡ ದೇವಿಯ ಮಂತ್ರಗಳನ್ನು ನೋಡೋಣ. ಕುಷ್ಮಾಂಡ ದೇವಿಯ ಸರಳ ಮಂತ್ರ ಓಂ ದೇವಿ ಕುಷ್ಮಾಂಡಯೈ ನಮಃ. ಇದನ್ನು ಪೂಜಾ ಮಂತ್ರ ಅಂತಲೂ ಹೇಳ್ತಾರೆ. ಪೂಜೆ ಮಾಡಬೇಕಾದ್ರೆ ಒಂದೂರ ಎಂಟು ಸಾರಿ ಜಪ ಮಾಡಬಹುದು.
ಕುಷ್ಮಾಂಡ ದೇವಿಯ ಬೀಜ ಮಂತ್ರ ಓಂ ಐಂ ಹ್ರೀಂ ಕ್ಲೀಂ ಕುಷ್ಮಾಂಡಯೈ ನಮಃ. ಈ ಮಂತ್ರದಿಂದ ರೋಗಗಳು, ದೋಷಗಳು ಮತ್ತು ದುಃಖಗಳಿಂದ ಪರಿಹಾರ ನೀಡುತ್ತದೆ ಮತ್ತು ಖ್ಯಾತಿ, ಶಕ್ತಿ ಮತ್ತು ದೀರ್ಘ ಆಯುಷನ್ನು ನೀಡುತ್ತದೆ. ಇದು ಬೀಜ ಮಂತ್ರ. ದೇವಿಯ ಸ್ತುತಿ. ಯಾ ದೇವಿ ಸರ್ವಭೂತೇಷು ಮಾ ಕುಷ್ಮಾಂಡ ರೂಪೇಣ ಸಂಸ್ಥಿತಾತ್ ನಮಸ್ತಸ್ಯೈ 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 ನಮೋ ನಮಃ. ಇದರ ಅರ್ಥ, ಎಲ್ಲ ಜೀವಿಗಳಲ್ಲಿ ತಾಯಿ ಕುಷ್ಮಾಂಡ ರೂಪದಲ್ಲಿ ಇರುವ ದೇವಿಯನ್ನು ನಾನು ಪದೇ ಪದೇ ನಮಸ್ಕರಿಸುತ್ತೇನೆ ಎಂದು ಅರ್ಥ. ದೇವಿಯ ಧ್ಯಾನ ಮಂತ್ರ. ವಂದೇ ವಾಂಛಿತ ಕಾಮಾರ್ಥೆ ಚಂದ್ರಾರ್ಧಕರ್ತ ಶೇಖರಂ ಸಿಂಹಾರೂಢ ಅಷ್ಟಭುಜ ಕುಷ್ಮಾಂಡ ಯಶಸ್ವಿನಿಂ. ಈ ಮಂತ್ರದ ಅರ್ಥ, ತಲೆಯ ಮೇಲೆ ಅರ್ಧಚಂದ್ರನನ್ನು ಧರಿಸಿದ, ಸಿಂಹದ ಮೇಲೆ ಸವಾರಿ ಮಾಡುವ, ಎಂಟು ತೋಳುಗಳನ್ನು ಹೊಂದಿರುವ ಮತ್ತು ಖ್ಯಾತಿಯನ್ನು ದಯಪಾಲಿಸುವ ಕುಷ್ಮಾಂಡ ದೇವಿಯನ್ನು ನಾನು ಪೂಜಿಸುತ್ತೇನೆ. ಇದರಿಂದ ಅಪೇಕ್ಷಿತ ಪ್ರಯೋಜನಗಳು ದೊರೆಯುತ್ತವೆ. ಈ ಮಂತ್ರದ ಮೂಲಕ ಭಕ್ತರು ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ಸೂರ್ಯನಂತೆ ಪ್ರಕಾಶಮಾನವಾಗಿರುವ ಕುಷ್ಮಾಂಡ ದೇವಿಯ ಆಶೀರ್ವಾದವನ್ನು ಬಯಸುತ್ತಾರೆ. ಕುಷ್ಮಾಂಡ ದೇವಿಗೆ ಒಂದು ಸಣ್ಣ ಆರತಿ ಕನ್ನಡದಲ್ಲಿ ಹಾಡ್ತೀನಿ, ಇಷ್ಟ ಆದರೆ ನೀವು ಹಾಡಿ ಆರತಿ ಮಾಡಬೇಕಾದ್ರೆ. ಜಯ ಕುಷ್ಮಾಂಡ ಅಂಬೆ ತಾಯಿ, ಜಗವ ಕಾಪಾಡುವೆ ನೀ ತಾಯಿ, ಅಷ್ಟಭುಜೆಯ ರೂಪ ತಾಳಿ, ಸಿಂಹವಾಹಿನಿ ಅಂಬೆ ತಾಯಿ, ಸೂರ್ಯಮಂಡಲದಲ್ಲಿ ತಾಯೇ ಬೆಳಕು, ಭಕ್ತರ ಕಷ್ಟ ದೂರು ಮಾಡು ತಾಯಿ, ಜಪಮಾಲೆ ಕಲಶ ಹಿಡಿದು ಅಮೃತ ಕೊಡುವೆ ಅಂಬೆ ತಾಯಿ, ಕುಷ್ಮಾಂಡ ಅಂಬೆ ದಯ ಮಾಡು, ನಿನ್ನ ನಾಮ ಜಪಿಸಿ ಹಾಡುವೆ. ಈ ಆರತಿ ಹಗಲು ಸಂಜೆ ಕುಷ್ಮಾಂಡ ಮಾತೆಗೆ ದೀಪ ಹಚ್ಚಿ ಹಾಡಿದರೆ ಮನೆಯಲ್ಲಿ ಬೆಳಕು, ಶಕ್ತಿ, ಆರೋಗ್ಯ, ಸಂತೋಷ ಹೆಚ್ಚಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಎಲ್ಲನೂ ತಿಳಿಸಿದ್ದೀನಿ. ಪೂಜೆ ವಿಧ ವಿಧಾನ ಮತ್ತು ಕುಷ್ಮಾಂಡ ಮಾತೆಯ ಕಥೆ ಎಲ್ಲನೂ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ವಿಡಿಯೋ ನೋಡೋಕ್ಕೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಡಿ. ಸೈಗೆ ಸೈಡ್ಗಿರೋ ಬೆಲ್ಲೈಕಾನ್ ಒತ್ತಿ. ಇದೇ ಥರ ವಿಡಿಯೋನ ಹಾಕ್ತಾ ಇರ್ತೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್, ಜೈ ಮಾತಾದಿ, ಗಾಡ್ ಬ್ಲೆಸ್ you.